ನಮಗೇನು ಮಳೆ ಬರಗಾಲ, ಮಳೆ ಇಲ್ಲ, ಆಮೇಲೆ ಒಂದು ವರ್ಷ ಹೋಯ್ತು ಅಂದರೂ ತೋಟಕ್ಕೇನು ತೊಂದರೆ ಇಲ್ಲ. ಕೈಗೆ ಒಂದು ಗಿಡಕ್ಕೆ 15ರಿಂದ 20 ಕೆಜಿ ಅಡಿಕೆ ಬರ್ತೈತಿ. ಮಾರಿ ಬಿಸಿಲಿರೋದ್ರಿಂದಲೂ ಅಲ್ಲಿ ಡ್ರಾಪಿಂಗು ಭಾಳ ಕಡಿಮೆ ಐತಿ. ಅದಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ರಾಸಾಯನಿಕ ಗೊಬ್ಬರಕ್ಕೆ ಒಂದು ತಿಂಗಳು ನೀರಿಲ್ಲದ್ರು ಅಡಿಕೆ ತೋಟ ಒಣಗಲ್ಲ. ಕೆಲವೊಂದು ಜನ ಈ ವರ್ಷ ತೋಟ ಹೊಡೆಯಲಿ, ಮುಂದಿನ ವರ್ಷಕ್ಕೆ ನೋಡೋಣ ಅಂದ ಟೈಮ್ನಾಗ ನೋಡ್ರಿ 6-7 ಗೊನೆ ಐತಿ ಈಗ. ಸರ್ ನಮಸ್ಕಾರ. ದಾವಣಗೆರೆ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಎಲ್. ಎಸ್. ತಿಪ್ಪೇಸ್ವಾಮಿ. ನಾವು ಅಡಿಕೆ ವಿಸ್ತೀರ್ಣ 20 ಎಕರೆ ಮಾಡೇವಿ. 4200 ಗಿಡ ಇದಾವೆ ಈ ತೋಟದಲ್ಲಿ. ನಾವು ಮೊದಲೆಲ್ಲ ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡ್ತಿದ್ವಿ. ಈಗ ರಾಸಾಯನಿಕ ಗೊಬ್ಬರ ಲಕ್ಷಾಂಗಟ್ಟಲೆ ಖರ್ಚು ಬರೋದ್ರಿಂದ ಅಡಿಕೆ ಹಳ್ಳು ಜಾಸ್ತಿ ಡ್ರಾಪಿಂಗ್ ಆಗೋದ್ರಿಂದ ನಾವು ಈ ರಾಸಾಯನಿಕ ಒಂದು ಗೊಬ್ಬರ ಬಿಟ್ಟು ಇತ್ತೀಚೆಗೆ 2 ವರ್ಷದಿಂದ ಯೂಟ್ಯೂಬ್ನಲ್ಲಿ ನೋಡ್ಕೊಂಡು ನಾವು ಒಂದು ಎಕರೆಗೆ 5 ಲೀಟ್ರು dr soil ಉಪಯೋಗ ಮಾಡಿ, ಒಂದು ಪಟಾಸ್ ತರಿ ಉಪಯೋಗ ಮಾಡಿರಿ ಮಾರ್ಚ್ ಆ್ಯಂಡ್ ಏಪ್ರಿಲ್ನಾಗ ಅಂತೇಳಿ. ಡ್ರಾಪಿಂಗು ಏನಾಗಿಲ್ಲ, ಚೆನ್ನಾಗೆ ಎಕರೆಗೆ ಒಂದು ಗಿಡಕ್ಕೆ 15ರಿಂದ 20 ಕೆಜಿ ಅಡಿಕೆ ಬರ್ತೈತಿ. ಆಮೇಲೆ ಈ ವರ್ಷ ಅತಿ ಮಾರ್ಚ್ ಏಪ್ರಿಲ್ ಮೇ ಮಾರಿ ಬಿಸಿಲಿರೋದ್ರಿಂದಲೂ ಅಲ್ಲಿ ಡ್ರಾಪಿಂಗು ಭಾಳ ಕಡಿಮೆ ಐತಿ, ಡ್ರಾಪಿಂಗ್ ಇಲ್ಲ. ಒಳ್ಳೆ ಕಾಯಿ ಸೈಜ್ ಆಗ್ತಾ ಇರೋದ್ರಿಂದ ನಾವು ಇನ್ನು ಮುಂದೆ ಅದಕ್ಕೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿದರೆ ರಾಸಾಯನಿಕ ಗೊಬ್ಬರಕ್ಕೆ, ಇದಕ್ಕೆ ಒಂದು 10,000 ರೂಪಾಯಿ ಖರ್ಚು ಮಾಡಿದರೆ ಬಗೆಹರಿದೋಕತಿ. ಅದು ಡಾಕ್ಟರ್ ಸಾಯಿಲ್ ಸ್ಲರಿಗೆ. ಇದು ಅಡಿಕೆ ತೋಟ ಮಾಡೋದಕ್ಕಿಂತ ಮುಂಚೆ ರೈತರು ರಾಸಾಯನಿಕ ಗೊಬ್ಬರದಾಗ ಮೆಕ್ಕೆಜೋಳ, ರಾಗಿ, ಸಜ್ಜೆ, ನವಣಿ, ಇಂಥವೆಲ್ಲ ಹತ್ತಿ ಇವನ್ನೆಲ್ಲ ಬಿತ್ತನೆ ಮಾಡ್ತಿದ್ವಿ. ಆದರೆ ಹಣ ಯಾತಕ್ಕೂ ಇವತ್ತಿನ ಖರ್ಚಿಗೆ ಸಾಕಾಗಲ್ಲ ಅಂಥೇಳಿ ಇತ್ತೀಚಿನ ದಿನಗಳಲ್ಲಿ ಒನ್ ಬೈ ಒನ್ ಬೈ ಅಡಿಕೆ ತೋಟ ಮಾಡ್ಕೊತ ಬಂದವಿ. ನಮ್ಮದು 20 ಎಕರೆ ಅಡಿಕೆ ತೋಟ ಇದೆ. ಬೆಳೆನೂ ಏನೇ ಈ ರಾಸಾಯನಿಕ ಬಿಟ್ಟು ಈ ಆರ್ಗ್ಯಾನಿಕ್ ಮಾಡೋದ್ರಿಂದ ಮಳೆ ಕಡಿಮೆ ಆದರೂ ಫಸಲು ಅಡಿಕೆ ತೋಟ ಸುಧಾರಣೆ ಬರ್ತೈತಿ. ಫಸಲು ಯಥಾಸ್ಥಿತಿ ಫಸಲು ಬರ್ತೈತಿ. ನಮ್ದು ಈಗಾಗಲೇ ಉತ್ತಮವಾದ ಪ್ರತಿ ವರ್ಷ ಹೆಂಗೈತೋ ಅದೇ ಥರ ಬೆಳೆ ಇದೆ. ಮಳೆ ಕಡಿಮೆ ಆದರೂ ನೀರು ಕಡಿಮೆ ಇದ್ದರೂ ಇದೇ ಥರ ಯಥಾಸ್ಥಿತಿ ಫಸಲು ಬಂದೈತೆ ನಮ್ಮದು. ಎಕರೆಗೆ ಒಂದು ಗಿಡಕ್ಕೆ 15ರಿಂದ 20 ಕೆಜಿ ಫಸಲು ಅಂತ ಬಂದ ಬರುತ್ತೆ. 18 ಎಕರೆ ಫಸಲಿ ಬಂದೈತಿ, ಇನ್ನು 2 ಎಕರೆ ಇನ್ನು 2 ವರ್ಷ ಬೇಕು. 18 ಎಕರೆಗೆ 15ರಿಂದ 20 ಒಟ್ಟು ಲೆಕ್ಕ ಮಾಡಿಲ್ಲ. ಎಕರೆಗೆ ಒಂದು ಮಂಟು ಒಂದು 55-56 ಲಕ್ಷಕ್ಕೆ 60 ಲಕ್ಷಕ್ಕೆ ಬರ್ತೈತಿ. ಅದು 55ರಿಂದ 60 ಲಕ್ಷ ಬರುತ್ತೆ. ಮಳೆ ಕಡಿಮೆ ಅಂದ್ರೆ ಆ ಲೆವೆಲಿಗೆ ಬರುತ್ತೆ. ಉಳುಮೆ ಯಾವಾಗ ಮಾಡ್ತೇವೆ ಅಂದರೆ ಅಡಿಕೆ ಕೊಯ್ಯಾಕರೆ ಒಂದು ಸತಿ ಮಲ್ಚಿಂಗ್ ಮಾಡ್ತೇವೆ, ತಿರ್ಗಿ ಮತ್ತೆ ಅಡಿಕೆ ಕೊಯ್ಯಾಕರೆ ಒಂದು ಸತಿ ಮಲ್ಚಿಂಗ್ ಮಾಡೋದು ಬಿಟ್ಟು ಬೇರೆ ಟೈಮ್ ಮಲ್ಚಿಂಗ್ ಮಾಡಲ್ಲ. ಕಡಿಮೆ ಏನಾಗಿಲ್ಲ, ಕಡಿಮೆ ಆದರೂ ಸುಧಾರಿಸ್ತೈತಿ. ಒಂದು ತಿಂಗಳು ನೀರಿಲ್ಲದ್ರು ಅಡಿಕೆ ತೋಟ ಒಣಗಲ್ಲ. ರಾಸಾಯನಿಕ 20 ದಿವಸಕ್ಕೆ ಒಣಗ್ತೈತಿ. ಭಾಳ ತೋಟ ರಾಸಾಯನಿಕ ಗೊಬ್ಬರ ಕೊಟ್ಟರೆ ಎಲ್ಲ ಹಾಳಾಗಿದ್ದಾವೆ. ನಮ್ದು ಯಥಾಸ್ಥಿತಿ ನೋಡ್ರಿ ಈಗೂ ಹಂಗೈತಿ. ಈ ಮಳೆ ಬರೋಕೈತೆಲ್ಲ ಒಂದು ತಿಂಗಳಾಗೈತಿ, ಆದರೂ ಎಲ್ಲಿ ಒಂದು ಗರಿ ಒಣಗಿಲ್ಲ. ಎಲ್ಲ ಉತ್ತಮವಾದ ಇಳುವರಿ. ಅದು ಇನ್ನೂ ನಿರೀಕ್ಷೆ ನಮ್ಮದು 5 ಲಕ್ಷಕ್ಕೆ ಹೋಗತಿ ಅಂತ ನಾವು ಸಸಿ ಗಿಡ ಇವು ಈಗ ಆಗ್ತವೆ ಹೆಚ್ಚು ಕಡಿಮೆ ಒಂದು 50,000 ಹೆಚ್ಚು ಕಡಿಮೆ ಒಂದು ಎಕರೆಗೆ. ಈಗ ಸಾವಯವ ಈ ಎರೆಹುಳುಗಳು ಉತ್ಪತ್ತಿ ಆಗಿರೋದ್ರಿಂದ ಅದು ಭೂಮಿಗೆ ಉತ್ತಮವಾಗಿ ಮಣ್ಣು ಆಮ್ಯಾಕೆ ಉತ್ತಮವಾದ ಇದಾಗಿರೋದ್ರಿಂದಲೇ ಇವು ಅಡಿಕೆ ಇಷ್ಟೊಂದೆಲ್ಲ ಇಳುವರಿ ಬಂದ್ರೆ ಇಂಥ ಬರಗಾಲದಾಗ, ಆ ಬಿಸಿಲಿನಾಗ, ಮಳೆ ಇಲ್ದಾಗ ತೋಟ ಉಳಿದ್ರೆ ಸಾಕು ಅನ್ನೋ ಟೈಮ್ನಾಗ ನಮ್ಮ ತೋಟ ಈ ಥರ ಐತಿ. ಕೆಲವೊಂದು ಜನ ಈ ವರ್ಷ ತೋಟ ಉಳಿಯಲಿ ಮುಂದಿನ ವರ್ಷಕ್ಕೆ ನೋಡೋಣ ಅಂದ ಟೈಮ್ನಾಗ ನೋಡಿರಿ 6-7 ಗೊನೆ ಐತಿ. ಈಗ ಅಲ್ಲಿ ನಮಗೇನು ಮಳೆ ಬರಗಾಲ ಅಂದರೂ ತೋಟಕ್ಕೇನು ತೊಂದರೆ ಇಲ್ಲ, ಯಥಾಸ್ಥಿತಿ ತೋಟ ಕಾಪಾಡೈತಿ. ಎಷ್ಟೇ ಮಳೆ ಬಂದರೂ ನೀರು ಇಂಗ್ತೈತಿ. ಬೇರೆ ರಾಸಾಯನಿಕ ಮಾಡಿರೋ ತೋಟಗಳು ಹೋಗಿ ನೀರು ಈಗ ಹಾಲಿ ಐತಿ. ನಿನ್ನೆ ಸಾಕಷ್ಟು ಮಳೆ ಬಂತಿ, ಅವು ಚೆನ್ನಾಗಿದೆ ಸರ್, ಒಳ್ಳೆ ಅವೆಲ್ಲ. ಮತ್ತು ಆರೋಗ್ಯಕಾರಿ ಮನುಷ್ಯ ಇದ್ದಾಗ ದಷ್ಟಕುಟಿ ಹೋಗಿ ಬೆಳಿತಾನೆ. ಇದು ಆರೋಗ್ಯಕಾರಿ ಇರೋದ್ರಿಂದ 6, 7, 8 ಗೊನಿ 9 ಗೊನಿ ತನಕ ಅದಾವೆ ಕೆಲವು ಮರಗಳಾಗ. ನೀವು ಎಣಿಸಿ ಹೇಳ್ರಿ, ಈ 6-7 ಗೊನಿ ಇದ್ದೇ ಅದಾವೆ.
ರೈತ ಬಾಂಧವರೇ, ತಾವು ನೋಡಿದ್ರಲ್ಲ ರೈತರ ಅನುಭವಗಳನ್ನ. ನಮ್ಮನ್ನು ಸಂಪರ್ಕಿಸಿದರೆ ನಮ್ಮ ತಂಡ ನಿಮ್ಮ ತೋಟಕ್ಕೆ ಬಂದು ಸಾಕಷ್ಟು ಸಲಹೆಗಳನ್ನ ವೈಜ್ಞಾನಿಕವಾಗಿ ನಿಮ್ಮ ತೋಟದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ಹಿಂದಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡತಕ್ಕಂಥದ್ದು ನಮ್ಮ ತಂಡದ ಕೆಲಸ. ನಮ್ಮ microbi agrotech private ಲಿಮಿಟೆಡ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ.